Praise Lord, hallelujah. ನನ್ನ ಹೆಸರು ಬಶೀರ್ ಅಂತ, ಮಂಗಳೂರಿಂದ ಬಂದದ್ದು. ನಾನು ತುಂಬ ಕಷ್ಟದಲ್ಲಿದ್ದೆ. ಮಗಳಿಗೆ ಮದುವೆ ಆಗಾಗ ಹಣ ಇರಲಿಲ್ಲದ ಕಾರಣದಲ್ಲಿ ನಾನು ದೇವ್ರ ಹತ್ರ ಪ್ರಾರ್ಥಿಸಿರುವಾಗ ನನಗೆ ಒಬ್ಬ ಸಹೋದರರು ಐದು ಪೌಂಡ್ ಚಿನ್ನ ಕೊಟ್ಟು, ಮತ್ತು ಹಣ ಇಲ್ಲದಾಗ ಹಣ ಎಲ್ಲಿಂದ ಬಂದಿದಂತ ಆಟೋಮೆಟಿಕಲ್ಲಿ ನನಗೆ ದೇವರು ಕೊಟ್ಟಿದ್ದರು. ಅದಕ್ಕೆ ಈಗ ನನಗೆ ಬರಲಿಕ್ಕೆ ಭಾರಿ ಕಷ್ಟ ಆಗಿತ್ತು. ಅದು ತುಂಬ ಬಂಧನಲ್ಲಿದ್ದೆ. ಆಗ ಜರಲ್ ಬ್ರದರ್ ಅಂತ ಒಬ್ಬರು ನನ್ನನ್ನು ಕರೆದು, ನಾವು ಮೂರು ಗಂಟೆ ರಾತ್ರಿ ಎಬ್ಬಿಸಿ ನಾವು ಪ್ರಾರ್ಥಿಸಿರುವಾಗ, ನಾವು ಇದು ಮಾಡ್ತಿರುವಾಗ ದೇವರು ಇವತ್ತು ಎಂಟೂವರೆ ಗಂಟೆಗೆ ಕಾಲ್ ಮಾಡಿ ನಾನು ಬರ್ತೇನೆ ಅಂತ ಹೇಳಿದ್ದೆ. ತುಂಬ ಅಡಚಣೆ ಇದೆ. ಬರುವಾಗ ತುಂಬ ಮೈ ಕೈ ಎಲ್ಲ ನೋವಿತ್ತು. ಈಗ ಮುಂದೆ ಬರಲಿಕ್ಕೆ ಪ್ರಾರ್ಥಿಸಿರುವಾಗ ನನ್ನ ಎಲ್ಲ ಬಂಧನನ್ನು ಬಿಡುಗಡೆ ಮಾಡುತ್ತಿದ್ದ.
ಆಮೇನ್.
ಜೆರೆಮಿಯ ನಲವತ್ತನೇ ಅಧ್ಯಾಯ ನಾಲ್ಕನೇ ವಾಕ್ಯ, ನಿನ್ನ ಕೈಗೆ ಹಾಕಿದ ಬೇಲಿಗಳನ್ನು ತಕ್ಷಣ ತೆಗಿತೇನೆ ಅಂತ ಹೇಳಿ ನಾನು ನಿರಂತರವಾಗಿ ಪ್ರಾರ್ಥಿಸಿರುವಾಗ ಇನ್ನು ಮುಂದೆ ನನ್ನ ಸನ್ನಿಧಾನಕ್ಕೆ ಬಾ ಅಂತ ಹೇಳಿ ನಮ್ಮನ್ನು ನಡೆಸಿಕೊಟ್ಟಿದ್ದಾರೆ. ಅದೇ ದೇವರ ನಾಮಕ್ಕೆ ಸ್ತೋತ್ರವಾಗಲಿ.